ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಹಿಂದಿನ ವಾರದ ಘಟನೆಗಳ ಪುನರಾವರ್ತನೆ, ಪರಿಶ್ರಮಕ್ಕೆ ತಕ್ಕ ಪ್ರತಿಫಲದ ಆಶ್ವಾಸನೆ, ಉದ್ಯಮದಲ್ಲಿ ಮಾಮೂಲು ಸ್ಥಿತ್ಯಂತರಗಳು, ಸಂಸಾರದ ಹಿತಕರ ಚಿಂತಕರ ಆಗಮನ, ಗೃಹಿಣಿಯರ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ಇರಲಿ. ವೃಷಭ ರಾಶಿ. ಆಡಳಿತ ವರ್ಗದವರಿಂದ ನೌಕರರಿಗೆ ಉತ್ತೇಜನ, ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಕೆಲಸದ ಒತ್ತಡ, ಉದ್ಯಮಗಳಲ್ಲಿ ಉತ್ಪಾದನೆ ವೃದ್ಧಿ, ದೂರದಲ್ಲಿರುವ ನೆಂಟರ ಆಗಮನ, ಧಾರ್ಮಿಕ ಕ್ಷೇತ್ರದ ಸಂದರ್ಶನ. ಮಿಥುನ ರಾಶಿ. ಹಿತಶತ್ರುಗಳ ಬಾಧೆ ಎದುರಿಸಲು ಸಿದ್ಧತೆ, ಉದ್ಯಮದಲ್ಲಿ ಪ್ರಗತಿ ತೃಪ್ತಿಕರ, ವ್ಯವಹಾರ ನಿಮಿತ್ತ ಪ್ರಯಾಣ ಮುಂದೂಡಿಕೆ, ಸಂಗತಿಯ ಆರೋಗ್ಯ ಚೇತರಿಕೆ, ರಾತ್ರಿಯ ವೇಳೆ ವಾಹನ ಚಾಲನೆಯಲ್ಲಿ ಎಚ್ಚರಿಕೆ. ಕಟಕ ರಾಶಿ. ಹಳಬರನ್ನ ಹಿಂದಿಕ್ಕಿ ಮೆರೆಯುವ ಹೊಸಬರು, ಉತ್ಪಾದನೆಗಳ ಗುಣಮಟ್ಟ ಕುಸಿತದಿಂದ ತೊಂದರೆ, ವಸ್ತ್ರ, ಸಿದ್ಧ ಉಡುಪು, ಆಭರಣ, ಶೋಕಿ ವಸ್ತುಗಳ ವ್ಯಾಪಾರ ವೃದ್ಧಿ, ಲೇವಾದೇವಿ ವ್ಯವಹಾರದಲ್ಲಿ ಲಾಭ, ಎಲ್ಲಾ ಮನೆ ಮಂದಿಗೂ ಉಲ್ಲಾಸದ ವಾತಾವರಣ. ಸಿಂಹರಾಶಿ. ಧೈರ್ಯ ಮತ್ತು ಸಾಹಸ ಪ್ರವೃತ್ತಿಯಿಂದ ಕಾರ್ಯಸಿದ್ಧಿ, ಹೊಸ ಪಾಲುದಾರರಿಂದ ವ್ಯಾಪಾರ, ಕಟ್ಟಡ ನಿರ್ಮಾಣ ಕಾಮಗಾರಿ ತ್ವರಿತಗತಿಯಲ್ಲಿ, ಕೇಟರಿಂಗ್ ವೃತ್ತಿಯವರಿಗೆ ದಿಢೀರ್ ಸಮಸ್ಯೆ, ಪ್ರಾಮಾಣಿಕ ರಾಜಕಾರಣಿಗಳ ಹೆಸರು ಕೆಡಿಸುವ ಪ್ರಯತ್ನ. ಕನ್ಯಾ ರಾಶಿ. ಶಾಂತಿ ಸಮಾಧಾನದ ಕ್ಷಣಗಳು, ಆತ್ಮೀಯರಿಂದ ಆಯಾಚಿತ ಸಹಾಯ, ಉದ್ಯೋಗ ಸ್ಥಾನದಲ್ಲಿ ಸ್ಥಿರ ವಾತಾವರಣ, ಉದ್ಯೋಗಾಸಕ್ತರಿಗೆ ಉತ್ತಮ ಅವಕಾಶಗಳು, ಕೃಷಿ ಕ್ಷೇತ್ರದಲ್ಲಿ ಒಳ್ಳೆಯ ಪ್ರತಿಫಲ, ಹಳೆಯ ಪರಿಚಿತರ ಅಪರೂಪದ ಭೇಟಿ. ತುಲಾರಾಶಿ. ಸಮಸ್ಯೆಗಳನ್ನ ಕಲ್ಪಿಸಿಕೊಳ್ಳಬೇಡಿ, ಉದ್ಯೋಗದಲ್ಲಿ ಪ್ರತಿಭೆಗೆ ತಕ್ಕ ಗೌರವ ಪ್ರಾಪ್ತಿ, ಅಕಸ್ಮಾತ್ ಧನಾಗಮನ ಯೋಗ, ಕುಶಲಕರ್ಮಿಗಳ ಕೃತಿಗಳಿಗೆ ಉತ್ತಮ ಬೇಡಿಕೆ, ಸಂಗೀತ, ಕೀರ್ತನೆ, ಭಜನೆ ಶ್ರವಣದಿಂದ ಸಮಾಧಾನ. ವೃಶ್ಚಿಕ ರಾಶಿ. ಉದ್ಯೋಗ ಸ್ಥಾನದಲ್ಲಿ ಹಿರಿತನಕ್ಕೆ ಗೌರವ, ಹಿರಿಯರ ಉದ್ಯಮಕ್ಕೆ ಹೊಸ ರೂಪದ ಸಿದ್ಧತೆ, ಉತ್ಪನ್ನಗಳ ಗುಣಮಟ್ಟಕ್ಕೆ ಜನರಿಂದ ಶ್ಲಾಘನೆ, ನೆಂಟರ ಆಗಮನದಿಂದ ಹಬ್ಬದ ವಾತಾವರಣ, ಗೃಹಿಣಿಯರ ಸ್ವ ಉದ್ಯೋಗ ಯೋಜನೆಗೆ ಚಾಲನೆ. ಧನುರಾಶಿ ಬರೋಣ. ಕಾರ್ಯಕ್ಷೇತ್ರದಲ್ಲಿ ಸಹೋದ್ಯೋಗಿಗಳ ಸದ್ಭಾವನೆಯಿಂದ ಸಂತೃಪ್ತಿ, ಸಣ್ಣ ಪ್ರಮಾಣದ ಉದ್ಯಮಗಳ ಅಭಿವೃದ್ಧಿ, ಕೃಷಿ ಭೂಮಿಯಲ್ಲಿ ಉತ್ತಮ ಬೆಳೆ, ಹೈನುಗಾರಿಕೆ, ಜೇನು ವ್ಯವಸಾಯದಲ್ಲಿ ಆಸಕ್ತಿ, ಪ್ರಕೃತಿ ಚಿಕಿತ್ಸೆಯಿಂದ ಸಂಗಾತಿಗೆ ಆರೋಗ್ಯ. ಮಕರ ರಾಶಿ. ಸಹೋದ್ಯೋಗಿಗಳಿಂದ ಗೌರವ ಪ್ರಾಪ್ತಿ, ವಸ್ತ್ರ ಆಭರಣ ವ್ಯಾಪಾರಿಗಳಿಗೆ ಮಾಮೂಲಿನಂತೆ ಲಾಭ, ಟೈಲರಿಂಗ್ ವೃತ್ತಿಯವರಿಗೆ ಉದ್ಯೋಗ ಪ್ರಾಪ್ತಿ, ಕೃಷಿ ಉತ್ಪನ್ನಗಳ ಮಾರಾಟದಿಂದ ಲಾಭ, ಹಣ್ಣು ತರಕಾರಿ ಬೆಳೆಗಾರರಿಗೆ ವರಮಾನ ಹೆಚ್ಚಳ. ಕುಂಭರಾಶಿ. ಉದ್ಯಮದಲ್ಲಿ ಕ್ರಮಗತ ಪ್ರಗತಿ, ದೀರ್ಘಾವಧಿ ಹೂಡಿಕೆಗಳಿಂದ ಲಾಭ, ದೂರದಲ್ಲಿರುವ ಬಂಧುಗಳ ಆಗಮನ, ಮುದ್ರಣ ಸಾಮಗ್ರಿ ವಿತರಕರ ವ್ಯಾಪಾರ ವೃದ್ಧಿ, ಉದ್ಯೋಗ ಆರಿಸುವ ಕಿರಿಯರಿಗೆ ಮಾರ್ಗದರ್ಶನ. ಕೊನೆಯದಾಗಿ ಮೀನರಾಶಿ. ಮೊದಲ ದಿನವೇ ಹಲವು ಶುಭ ಫಲಗಳು, ಉದ್ಯೋಗ ಸ್ಥಾನದಲ್ಲಿ ಕೀರ್ತಿ, ಸರ್ಕಾರಿ ಕಚೇರಿಗಳಲ್ಲಿ ಕೋರಿಕೆಗೆ ಸ್ಪಂದನ, ಅನ್ಯ ಸಮಾಜದ ವ್ಯಕ್ತಿಗಳಿಂದ ಆಯಾಚಿತ ನೆರವು, ವ್ಯವಹಾರಾರ್ಥ ಗಣ್ಯರ ಭೇಟಿ ಫಲಪ್ರದ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.